ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾವು ಯಾವ ರೀತಿ ಹೊಸ ವರ್ಷನ celebration ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಹೊಸ ವರ್ಷದ ಮೊದಲನೇ ವಿಡಿಯೋ ಕೂಡ ಇದೇ ಆಗಿರುತ್ತೆ. ನಾವಿವಾಗ ಊರಿಗೆ ಹೊರಟಿದ್ದೀವಿ. ಹೋಗಬೇಕಾದ್ರೆ ಆನ್ the way ಗುಬ್ಬಿಯಲ್ಲಿ ಈ ಕಡಲೆಕಾಳು ಸಿಕ್ತು. ಇದು ನಂಗೆ ತುಂಬಾ ಇಷ್ಟ. ತಿನ್ ನಮ್ಮ ಕಡೆ ಈ ಥರದ್ದು ಸಿಗ್ತಾನೆ ಇರಲಿಲ್ಲ. ತುಂಬ ದಿನ ಆದಮೇಲೆ ನೋಡಿದೆ, ಬೇಕು ಅಂದ ತಕ್ಷಣ ಮನೆಯವ್ರು ಹೋಗಿ ತಂದು ಕೊಟ್ಟರು. ತುಂಬಾ ಖುಷಿ ಆಯಿತು ತಿಂದಿದ್ದಕ್ಕೆ. ನೋಡಿ, ಈ ಥರ ಇರುತ್ತೆ ಹಸಿ ಕಡಲೆಕಾಳಿದು. ಟೇಸ್ಟು ತು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆಯದು ಕೂಡ. ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಆ ಚೇಳೂರಿನಲ್ಲಿ ನನ್ನ ಒಬ್ಬರು ಸೀನಿಯರ್ ಫ್ರೆಂಡನ್ನ ನಿಮಗೆ ಮೀಟ್ ಮಾಡಿಸ್ತೀನಿ ಬನ್ನಿ. ಪಾರ್ಲರ್ ಇಟ್ಕೊಂಡಿದ್ದಾರೆ ಚೇಳೂರಿನಲ್ಲಿ, ರೇಖಾ ಆಂಟಿ ಅಂದ್ಬಿಟ್ಟು. ಐಬ್ರೋ ಮಾಡ್ತಾಯಿದ್ರು, ಬ್ಯುಸಿ ಇದ್ದರು ಸ್ವಲ್ಪ. ನಾನು ಹೋದ ತಕ್ಷಣ ಖುಷಿಯಾಗಿ ಮಾತಾಡ್ಸಿದ್ರು. ಅವರನ್ನು ನೋಡಿ ನನಗೂ ಕೂಡ ತುಂಬಾ ಖುಷಿಯಾಯಿತು. ತುಂಬ ದಿನ ಆಗಿತ್ತು ಮೀಟ್ ಮಾಡಿ. ಹಾಗೆ ನಾನು ಕೂಡ ಅಲ್ಲೇ ಅವ್ರ ಹತ್ರ ಐಬ್ರೋನ ಮಾಡಿಸ್ಕೊಂಡೆ. ನಾವು ಆ makeup ನ ಕಲಿಯುವಾಗ ಫ್ರೆಂಡ್ ಆಗಿದ್ದು, ಆದರೆ ಇವರು ನನಗಿಂತ ಇಪ್ಪತ್ತೊಂದು ವರ್ಷ ಈ ಫೀಲ್ಡಲ್ಲಿ ಸೀನಿಯರು. ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಅವರು ಕಲ್ತಿರೋ ಅಂಥದ್ದನ್ನು ಈಗಿನ ಇದಕ್ಕೆ ಅಪ್ಡೇಟ್ ಮಾಡ್ಕೊಳ್ಳೋಕ್ಕೆ ಅಂತ ನಮ್ಮ ಜೊತೆ ಅವರು makeup ಕಲಿಯೋದಕ್ಕೆ ಬಂದಿದ್ದರು. ಹಾಗೆ ಇವರು ಕೂಡ ಯೂಟ್ಯೂಬರು, ಯೂಟ್ಯೂಬ್ ಚಾನಲ್ ಕೂಡ ಇದೆ, ರೇಖಾ ಕ್ರಿಯೇಟಿವಿಟಿ ಅಂತ. ನೀವು ಅವ್ರ ಬಗ್ಗೆ ತಿಳ್ಕೊಬೇಕು ಅಂದರೆ ಆ ಚಾನಲ್ನು ಕೂಡ ಒಂದು ಸಲ ವಿಸಿಟ್ ಮಾಡಿ, ಅವರಿಗೂ ಕೂಡ ಸಪೋರ್ಟ್ ಮಾಡಿ. ನನ್ನ ವೆಲ್ವಿಷರ್ ಅಂತಲೂ ಹೇಳ್ಬೋದು. ಅವರನ್ನು ಮೀಟ್ ಮಾಡಿ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅವರು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಜಾಸ್ತಿ ಮಾತಾಡೋದಕ್ಕೆ ಟೈಮ್ ಸಿಗಲಿಲ್ಲ. ಹೋಗಿ ಹಾಗೆ ಮಾತಾಡಿಸ್ಕೊಂಡು ಈಗ ನಾವು ಊರಿಗೆ ಬಂದಿದ್ದೀವಿ. ನೆಕ್ಸ್ಟ್ ಡೇನೇ ಹೊಸ ವರ್ಷ ಆಗಿರೋದ್ರಿಂದ ನಾವು ಯಾವುದಾದ್ರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಇಂಥದ್ದೇ ಅಂತ ಎಕ್ಸಾಕ್ಟಾಗಿ ಪ್ಲ್ಯಾನ್ ಇರಲಿಲ್ಲ. ಫೈನಲಾಗಿ ಡಿಸೈಡ್ ಮಾಡಿದ್ವಿ ಎಲ್ಲೋಗೋದು ಅಂದ್ಬಿಟ್ಟು ಹೊರಟಿದ್ದೀವಿ ಇವಾಗ.
ತಿಂಡಿಗೆ ಹೊರಗಡೆ ಎಲ್ಲ ತಿನ್ನೋದು ಬೇಡ, ಒನ್ ಟೈಮ್ ಆದರೂ ಮನೆಯಿಂದ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮನೆಯಲ್ಲೇ ಚಪಾತಿ ಮತ್ತು ಟೊಮೊಟೊ ಗೊಜ್ಜೆಲ್ಲ ಮಾಡ್ಕೊಂಡ್ವಿ. ಹಿಂದಿನ ದಿನವೇ ನೈಟು ಮಾಡಿಕೊಂಡು ಈಗ ನಮ್ಮ ಜರ್ನಿ ಶುರುವಾಯಿತು. ಮಾರ್ನಿಂಗು ಸಿಕ್ಸ್ ತರ್ಟಿ ಸೆವೆನ್ ಅಷ್ಟರಲ್ಲಿ ನಾವು ಊರಿಂದ ಹೊರಟ್ವಿ. ಹಾಗೆ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾಗ್ತಿತ್ತು, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ್ರಿಂದ. ಹಂಗಾಗಿ ಅಲ್ಲೇ ಆನ್ the way ರೋಡಲ್ಲಿ ತಿಂಡಿಗೆ ನಿಲ್ಲಿಸ್ಕೊಂಡು ನಾವು ಮನೆಯಿಂದ ಮಾಡ್ಕೊಂಡು ತೊಗೊಂಡೋಗಿದ್ದನ್ನು ತಿಂತಾಯಿದ್ದೀವಿ. ಹೆಸ್ರು ಕಾಳು ಸಲಾಡ್ ಕೂಡ ಮಾಡ್ಕೊಂಬಂದಿದ್ರು ಅಮ್ಮ. ಒಂದು ಟೈಮ್ ಆದರೂ ಹೆಲ್ತಿ ಬ್ರೇಕ್ಫಾಸ್ಟು ಮಾಡೋಣ ಅಂತ ಅನ್ನಿಸ್ತು, ಹಂಗಾಗಿ ಮನೆಯಿಂದನೇ ಮಾಡ್ಕೊಂಡು ಹೋದ್ವಿ. ಹೊರಗಡೆ ಹೋದ್ಮೇಲೆ ಬೇರೆ ದಾರಿನೇ ಇಲ್ಲ, ಹೋಟೆಲ್ಗಳಲ್ಲೇ ತಿನ್ನಬೇಕಾಗುತ್ತೆ. ನಾವು ಎಷ್ಟೇ ದುಡ್ಡು ಕೊಟ್ಟು ತಿಂದರೂ ಅದು ಸಮಾಧಾನ ಅನಿಸಲ್ಲ ನಮಗೆ. ತುಂಬ ಬೇಗನೆ ಹಶ್ವಾಗುತ್ತೆ ಹೋಟೆಲ್ ತಿಂಡಿಗಳು, ಹಾಗೆ ಹೊಟ್ಟೆನೂ ತುಂಬಲ್ಲ. ಅದಕ್ಕೆ ಮನೆಯಲ್ಲೇ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಈಗ ನಮ್ಮ ಜರ್ನಿ ಶುರುವಾಯಿತು. ಕೇಕ್ ಕಟ್ಟಿಂಗ್ ಮಾಡಿ ಸೆಲೆಬ್ರೇಷನ್ ಮಾಡೋ ಅಂತ ರೂಢಿ ನಾವು ನಡ್ಸ್ಕೊಂಡೇನು ಬಂದಿಲ್ಲ. ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇತ್ತು, ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಪೂರ್ಣಚಂದ್ರ ತೇಜಸ್ವಿ ಅವರ ಮನೆ ಕೂಡ ಸಿಗುತ್ತೆ ಅಂತ ಗೊತ್ತಾಯಿತು. ಹಂಗಾಗಿ ಮನೆಯವರು ಅವ್ರನ್ನ ತುಂಬ ಫಾಲೋ ಮಾಡ್ತಾರೆ, ಅವರ ಬುಕ್ಸ್ಗಳನ್ನೆಲ್ಲ ಓದ್ತಾ ಇರ್ತಾರೆ. ಹಂಗಾಗಿ ಅವ್ರಿಗೆ ಅವ್ರ ಮೇಲೆ ಸ್ವಲ್ಪ ಅಭಿಮಾನ ಜಾಸ್ತಿನೇ ಅಂತ ಹೇಳ್ಬೋದು. ನಮಗೂ ಕೂಡ ಅಲ್ಪ ಸ್ವಲ್ಪ ಗೊತ್ತಿರೋದ್ರಿಂದ ಹೇಗೂ ಇಷ್ಟು ದೂರ ಬಂದಿದ್ವಲ್ಲ, ಹಾಗೆ ಅವ್ರ ಮನೆ ನೋಡ್ಕೊಂಡು ಹೋಗೋಣ ಅಂತಂದರು ಮನೆಯವರು. ಹಂಗಾಗಿ ಈಗ ನಾವಲ್ಲಿ ರೀಚ್ ಆಗಿದ್ದೀವಿ. malenadu ಗೆ ಬರೋದು ಅಂದ್ರೇ ನಮಗೆ ತುಂಬಾ ಇಷ್ಟ. ನಾವು ಒಂದು ಈಗ ಒಂದು ಮೂರು ತಿಂಗಳು ಹಿಂದೆ ಒಂದು ಸಲ ಬಂದು ಹೋಗಿದ್ವಿ, ಧರ್ಮಸ್ಥಳ ರೌಂಡ್ ಟ್ರಿಪ್ಪು ಆ ಥರ ಹೋಗಿದ್ವಿ. ಆದರೆ ಒಂದು ಪ್ಲೇಸ್ ಮಿಸ್ ಆಗಿತ್ತು, ಅಲ್ಲಿಗೆ ನಾವಿವತ್ತು ಹೊರಟಿದ್ವಿ. ಹಾಗೆ ಆನ್ the ವೇಯಲ್ಲಿ ಇವ್ರ ಮನೆ ಕೂಡ ಸಿಕ್ಕಿದ್ರಿಂದ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ಪ್ರಶಾಂತವಾಗಿ, ಯಾವುದು ಡಿಸ್ಟರ್ಬೆನ್ಸ್ ಇರದೆ ಅಂತ ಜಾಗ ಸೆಲೆಕ್ಟ್ ಮಾಡಿಕೊಂಡು ತೋಟನ ಮಾಡಿ ಅದ್ರ ಮಧ್ಯದಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಇದೇನೆ ರಾಷ್ಟ್ರಕವಿ ಕುವೆಂಪು ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರ
ಇಲ್ಲಿ ಯಾರು ಇರ್ತಾರೆ?
ಇಲ್ಲಿ ಅಕ್ಕ ಇವತ್ತು ಹೋದ್ರು, ಈಗ ಹೋದ್ರು.
ಮನೆ.
ಅವ್ರ ಮಗಳ
ಮಗಳು, ಅಳಿಯ, ಮೊಮ್ಮಕ್ಕಳು ಎಲ್ಲ ಇದ್ರು.
ಇಲ್ಲೇ ವಾರಕ್ಕೊಂದ್ಸಲಿ ಬರ್ತಾರಾ?
ಇಲ್ಲ, ಮಾ ಸೌಕರು ಯಾವಾಗಲೂ ಬರ್ತಾರೆ.
ಹಾಂ.
ಅಕ್ಕನವರು ರಜೆ ಸಿಗ್ತಾರೆ ಮಕ್ಕಳಿಗೆ.
ಅವರೆಲ್ಲಿರೋದು?
ಬೆಂಗಳೂರು.
ಬೆಂಗಳೂರು.
ಬೆಂಗಳೂರೆಲ್ಲ.
ಅವರು ತೀರ್ಕೊಂಡು ತುಂಬ ವರ್ಷಗಳಾಗಿದೆ. ಸದ್ಯಕ್ಕೆ ಈ ಮನೆಯಲ್ಲಿ ಯಾರೂ ಇಲ್ಲ. ಅವ್ರ ಮಕ್ಕಳು ಅವಾಗವಾಗ ಬಂದು ಹೋಗ್ತಾ ಇರ್ತಾರೆ ಅಂತ ಹೇಳಿದ್ರು. ನೋಡಿ, ಇವರೇನೆ ಪೂರ್ಣಚಂದ್ರ ತೇಜಸ್ವಿ ಹಾಗೆ ಅವರ ಹೆಂಡತಿ ರಾಜೇಶ್ವರಿ ಅವರು. ಅವ್ರದ್ದು ಫೋಟೋ ಮತ್ತು ಅವ್ರ ಬುಕ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ. ಆ ಮನೆ ಹಿಂದೆಗಡೆ ಈ ಥರ ಇದೆ. ಮನೆ ಒಳಗಡೆ ಹೋಗೋದಕ್ಕೆ ಆಗಲಿಲ್ಲ, ಕ್ಲೋಸ್ ಆಗಿತ್ತು. ತೋಟದಲ್ಲೆಲ್ಲ ನೋಡ್ಕೊಂಡು ಬರ್ಬೋದು ಅಂತ ಅಲ್ಲಿ ಕೆಲಸ ಮಾಡೋರು ಹೇಳಿದ್ರು.
ಅದೆಲ್ಲ ಹಾಳು ಬಿದ್ದಿದೆ ಹಾಗೆಲ್ಲ.
ಹ್ಞೂ.
ಇದರಲ್ಲಿ ಮೀನೆಲ್ಲ ಇತ್ತು. ಇದನ್ನು ದೊಡ್ಡ.
ಮೀನೆಲ್ಲ ಹಿಡಿಯೋರಂತಲ್ಲ, ಮೀನೆಲ್ಲ ಹಿಡಿಯೋರಂತ.
ಹಾ, ಮೀನು ಅದ್ರಲ್ಲಿ ಹಿಡಿಯೋರು, ಇದರಲ್ಲೇ ಹಿಡಿತಿದ್ರು.
ಹೌದಾ? ಹಾಂ.
ನಾವು ನೀರು ಹೊಡಿತೀವಲ್ಲ, ಪಂಪಸ್ ಎಲ್ಲ ಉಂಟು.
ಹಾಂ ಹಾಂ
ಹ್ಞೂ ಇದೆಲ್ಲ
ಹ್ಞೂ ಬಚ್ಚಲಲ್ಲಿ ಆ ಕಡೆ.
ಬೇಕಾದ್ರೆ ಬಿದ್ದು ಅವ್ರ ಅಳಿಯ ಮಗಳೆಲ್ಲ ಬಂದಿದ್ರಂತೆ, ಬಿರಿಯಾನಿ ತಂದಿದ್ರಂತೆ.
ಹ್ಞೂ ಹ್ಞೂ ಇದು ಸೌಕರ್ಯ ತಂದಿದ್ದು.
ಯಾರು ಸಾಂಬಾರು ಬಿರಿಯಾನಿ ಮಾಡ್ತಾರೆ, ಫೇಮಸ್ ಅಂತೆ. ಅವ್ರಿಗೆ ತಿಂದ್ಬಿಟ್ಟು ಕೈ ತೊಳ್ಕೊಬೇಕಾದ್ರೆ ಬಿದ್ದೋದ್ರಂತೆ.
ಹ್ಞೂ ಇದು ಸೌಕರ್ಯ ಹೋಗಿತ್ತು.
ಅಂದ್ರೆ ವೆರಿಕೋಸ್ ವೇನ್ ಆಗಿ ಅವ್ರು ಡಾಕ್ಟರ್ ಹೇಳಿದ್ರಂತೆ, ಓಡಾಡಬೇಡ ಅಂದ್ರೆ ಅವ್ರು ಬೆಟ್ಟ ಗಿಟ್ಟ ಹತ್ತಕ್ಕೆಲ್ಲ ಹೋಗೋರಂತೆ. ಎಂಬತ್ನಾಲ್ಕು ವರ್ಷ.
ಸಾಯ್ಬೇಕಾದ್ರೆ
ಹೋದ ವರ್ಷ ಸತ
ಎಂಬತ್ನಾಲ್ಕು ವರ್ಷ.
ಆಚೆ ವರ್ಷ ಸತ್ತು, ಈ ಸಲಕ್ಕೆ ಎಂಬತ್ತಾರು ವರ್ಷ.
ಎರಡು. ಇದೆಲ್ಲ ಅವರೇ ಗಿಡಗಳು ಹಾಕ್ತಿರೋದು, ಎಲ್ಲ ಬುಕ್ಕಲ್ಲಿ ಬರ್ದಾರೆ. ಇದೆಲ್ಲ ಬುಕ್ಕಲ್ಲಿ ಬರ್ದಾರೆ ಇದೆಲ್ಲ.
ಇದೆಲ್ಲ ಅಮ್ಮ ಇದೆಲ್ಲ ಅಮ್ಮ ಸೌಕರ್ಯ ಇದ್ದದ್ದು.
ಇದೆಲ್ಲ ಆ ತೋಟ ನೋಡ್ದೆಯಾ?
ಇದೆಲ್ಲ ಇಷ್ಟು
ಏ ಹೆಚ್ಚು ಕಡೆ ಒಂದು ಇಪ್ಪತ್ತು ಎಕರೆ ಮೇಲೆ ಐತೆ ಇವ್ರದ್ದು,
ಹ್ಞೂ,
ಐವತ್ತು ಉಂಟು.
ಐವತ್ತು ಎಕರೆ.
ಹ್ಞೂ
ಅದನ್ನೆಲ್ಲ ಎಷ್ಟು ಆಳಿದ್ದೀರ ನೋಡ್ಕೊಳಕ್ಕೆ ನೀವು?
ನಾವು ಕೈಯಾಮ ಕೆಲ್ಸಕ್ಕೆ ಬರ್ತೀವಿ, ಡೈಲಿ ಬರ್ತೀವಿ.
ಡೈಲಿ
ದೊಡ್ಡ ಗಾಡಿ ಉಂಟು ಮನೆ.
ಅವ್ರು ಓದೋರೆಲ್ಲ ಬಂದೇ, ಓದೋರೆಲ್ಲ ಬಂದೇ ಬರ್ತಾರೆ. ಅವ್ರ ಬುಕ್ಗಳು ಓದೋರು ಬಂದೇ ಬರ್ತಾರೆ.
ಹಾಂ ಹಾಂ ತುಂಬ ಜನ
ಹಂಗೆ ಎಕ್ಸ್ಪ್ಲೈನ್ ಮಾಡೋರು ಅದರಲ್ಲಿ ನೋಡ್ಲೇಬೇಕು ಒಂದ್ಸಲ.
ಇಲ್ಲಿ ಯಾರೂ ಇಲ್ಲ ಅಲ್ವಾ ಎಕ್ಸ್ಪ್ಲೈನ್ ಮಾಡೋಕ್ಕೆ ಆ ಥರ ಅದ್ರ ಬಗ್ಗೆ?
ಇಲ್ಲ.
ಯಾರೂ ಇಲ್ಲ.
ಹ್ಞೂ ಅಂದರೆ ಎಲ್ಲ ಹೇಳಕ್ಕೆ ಅಂದ್ರೆ ನಾವು ಒಂದೊಂದು ದಿನ ಇರ್ತೀವಿ, ಇಲ್ಲ ನಾವು ತೋಟಕ್ಕೆ ಹೋಗ್ತೀವಿ.
ಹ್ಞೂ
ಈಗ ಮತ್ತೆ ಯಜಮಾನ್ರು ಯಾವಾಗ ಬರ್ತಾರೆ?
ಇನ್ನು ಅವರು ಒಂದು ವಾರ ಬಿಟ್ಟು ಬರ್ತೀನಿ ಅಂದರೆ ರೈಟ್ರು ಇದ್ದಾರೆ.
ಒಂದು ವಾರ ಬಿಟ್ಟು. ಅಲ್ಲಿವರೆಗೂ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡೋದು? ಇದಾರಾ ರೈಟ್ರು?
ರೈಟ್ರು ಹಾಂ ರೈಟ್ರು
ಅವ್ರು ಇಲ್ಲೇ ಇರ್ತಾರ ರೈಟ್ರು?
ಏನವ್ರ ಹೆಸರು?
ಶಿವ ಅಂತ.
ಹ್ಞೂ, ಶಿವ ಶಿವ.
ಹ್ಞೂ
ಅವ್ರು ಅವರೇ, ಅವ್ರು ಇದ್ದಾಳಿಂದನೂ ಅವರೇ.
ಅವ್ರಿಗೆ ಇಲ್ಲಿ ಮನೆ ಕೊಟ್ಟವ್ರಾ ಮನೆ?
ಅವರಿಗೆ ಮನೆ ಕೊಟ್ಟಿದ್ದಾರೆ.
ಹ್ಞೂ, ಆ ಕಡೆ ಇನ್ನೂ ಮನೆಗಳವ?
ಹ್ಞೂ, ಅವರೇ
ಒಂದೇ ಮನೆ, ರೈತರ ಮನೆ ಅಷ್ಟೇ.
ಹಾಂ, ರೈಟ್ರು ಅವ್ರು ಯಾವಾಗಲೂ ಇರ್ತಾರೆ
ರೈಟ್ರು ಅವರು.
ಅವರು ಯಾವಾಗಲೂ
ಇಲ್ಲೆಯಾ?
ಅವ್ರು ಇಲ್ಲೇ ಇರ್ತಾರೆ.
ಮುನ್ನ ಸಂಸಾರ ನಮ್ಮದು.
ಸಂಸಾರನೇ ಐತಾ?
ತೇಜಸ್ವಿ ಅವರ ಹೆಂಡತಿಗೆ ಹೂವಿನ ಗಿಡಗಳಂದರೆ ತುಂಬಾ ಇಷ್ಟ ಅಂತೆ. ಹಾಗಾಗಿ ತುಂಬ ಥರದ ಹೂವಿನ ಗಿಡಗಳನ್ನ ಇಲ್ಲಿ ನೋಡ್ಬೋದು. ಹಾಗೆ ಅವರ ತೋಟ ನೋಡ್ಕೊಂಬರೋಣ ಬನ್ನಿ ಇವಾಗ. ತೇಜಸ್ವಿ ಅವ್ರಿಗೆ ಪಕ್ಷಿಗಳು ಮತ್ತು ನೇಚರ್ ಅಂದರೆ ತುಂಬಾ ಇಷ್ಟ ಅಂತೆ. ಅವರು ಬರೆದಿರೋ ಬುಕ್ಗಳಲ್ಲಿ ಹೆಚ್ಚಿನದಾಗಿ ಅದ್ರ ಬಗ್ಗೆನೇ ಬರೆದಿರೋವಂಥದ್ದು. ಹಾಗೆ ಇದು ಅವರೇ ಮಾಡ್ಕೊಂಡಿದ್ದಂಥ ಕೆರೆ ಅಂತೆ. ಎರಡು ಕೆರೆಗಳನ್ನ ಅವ್ರ ತೋಟದಲ್ಲಿ ಮಾಡ್ಕೊಂಡಿದ್ದಾರೆ. ಆ ಕೆರೆಯಲ್ಲಿ ಮೀನು ಹಿಡಿಯೋದು ಆ ಥರದ್ದೆಲ್ಲ ತುಂಬಾ ಇಷ್ಟ, ಹಂಗಾಗಿ ಅವರೇನೆ ಮಾಡ್ಕೊಂಡಿದ್ರಂತೆ. ನೋಡ್ತಿರ್ಬೋದು ನೀವು ಇಲ್ಲೆಲ್ಲ. ಮಲೆನಾಡಿನಲ್ಲಿ ಬಂದಾಗ ಈ ಥರ ತೋಟಗಳೆಲ್ಲ ನೋಡೋದಕ್ಕೆ ನಾವು ಬೇರೆಯವ್ರದಕ್ಕೆಲ್ಲ ಹೋಗೋದಕ್ಕಾಗಲ್ಲ. ಇಲ್ಲಿ ಆ ಥರ ಎಲ್ಲ ಏನೂ ರಿಸ್ಟ್ರಿಕ್ಷನ್ ಇಲ್ಲ, ನೋಡ್ಬೋದು ಹೋಗಿ ಅಂತ ಅಂದರು. ನಿಜವಾಗ್ಲೂ ತುಂಬಾ ಖುಷಿಯಾಯಿತು.
ಬಾ.
ನಮ್ಮದು ತೋಟದ ಮನೆಯೇ ಇರೋದು, ಆದರೂ ಈ ಕಡೆ ಎಲ್ಲ ಯಾವ ಥರ ತೋಟಗಳಿರುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಹಾಗಾಗಿ ನೋಡೋಣ ಅಂತ ಒಳಗಡೆ ಹೋದ್ವಿ. ಬಾಳೆ, ಕಾಫಿ, ಅಡಿಕೆ ಈ ಥರ ತುಂಬ ಥರದ್ದೆಲ್ಲ ಬೆಳೆದಿದ್ದಾರೆ. ಅವರ ಕೆರೆಯಲ್ಲಿ ಆ ಕಮಲದ ಹೂವು ಕೂಡ ಇತ್ತು. ಹಾಗೆ ಈ ಕೆರೆಯ ಬಗ್ಗೆನೇ ಒಂದು ಬುಕ್ನ ಬರೆದಿದ್ದಾರಂತೆ. ಅದರಲ್ಲಿ ಹೇಳಿದಾರಂತೆ, ಕೆರೆಯಲ್ಲಿ ಸಾಕಿದಂಥ ಮೀನುಗಳನ್ನ ಬೆಳ್ಳಕ್ಕಿ ಬಂದು ಎತ್ಕೊಂಡು ಹೋಯ್ತು ಅಂತ. ಈಗ ತೇಜಸ್ವಿ ಅವರು ಓಡಿಸ್ತಿದ್ದಂಥ ಬೈಕ್ನ ನೋಡೋಣ ಬನ್ನಿ. ನೋಡ್ತಿರ್ಬೋದು ನೋಡಿ, ಇದೇನೆ ಬಜಾಜ್ ಬೈಕು. ಒಂಥರ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿದೆ. ಸಿಂಗಲ್ ಸೀಟ್ ಅಂತೆ. ಬೇರೆ ಯಾರನ್ನೂ ಕೂರಿಸ್ತಾ ಇರಲಿಲ್ವಂತೆ ಈ ಬೈಕ್ ಮೇಲೆ ಅವರು. ತುಂಬಾ ಇಷ್ಟಪಟ್ಟು ತಗೊಂಡಿದ್ದಂತೆ ಬೈಕು, ಅದನ್ನು ಕೂಡ ಇಟ್ಟಿದ್ದಾರೆ.
ಆ ಮನೆ ಅಂತ ಇದ್ದರೆ ಹೀಗೆ ಇರಬೇಕಪ್ಪ ಅಂತ ಅನಿಸುತ್ತೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈಗಲೇ ಈಗ ಇದೆ ಈ ಥರ ಇದೆ ಅಂದಮೇಲೆ ಅವರಿದ್ದಾಗ ಇನ್ನೂ ಹೇಗೆಲ್ಲ ಇತ್ತು ಅಂತ ನಾವು ಇಮ್ಯಾಜಿನ್ ಮಾಡಿಕೊಂಡ್ರೆ ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ. ತುಂಬ ಥರದ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ಮನೆ ಮುಂದೆ. ಅದೆಲ್ಲ ಹೆಸರುಗಳು ಕೂಡ ನಮಗೆ ಗೊತ್ತಿಲ್ಲ. ತುಂಬ ಇಷ್ಟಪಡ್ತಿದ್ರಂತೆ ಅವರ ಹೆಂಡ್ತಿ ಗಿಡಗಳನ್ನೆಲ್ಲ. ಅವರು ಕೂಡ ಈಗ ಇಲ್ಲ. ಅಲ್ಲಿ ಅವರ ಮಕ್ಕಳು ಮತ್ತು ಅಳಿಯಂದರು ಅವರು ಹೋಗಿ ಬಂದು ನೋಡ್ಕೊತಾರೆ ಅಂತ ಹೇಳಿದ್ರು. ಈಗ ನಾವು ಕೂಡ ಅಲ್ಲಿ ಒಪಿನಿಯನ್ ಬರೆಯೋದಕ್ಕೆ ಅಂತ ಒಂದು ಬುಕ್ಕನ್ನು ಇಟ್ಟಿದ್ರು. ಇಲ್ಲಿ ಯಾರೆಲ್ಲ ಬರ್ತಾರೆ ಅವರು ಅವ್ರ ಬಗ್ಗೆ ಏನು ಅನಿಸುತ್ತೋ ಅದನ್ನು ಇಲ್ಲಿ ಬರೆದು ಹೋಗ್ಬೋದು. ಅದನ್ನು ನೋಡಿದ್ವಿ. ನಿಜವಾಗ್ಲೂ ಇದನ್ನು ನೋಡಿದ್ರೆ ಅವ್ರ ಮೇಲೆ ಇರೋವಂಥ ಅಭಿಮಾನ, ಪ್ರೀತಿ ಎಲ್ಲ ಇನ್ನೂ ನಿಜವಾಗ್ಲೂ ಜಾಸ್ತಿ ಆಗುತ್ತೆ. ಎಷ್ಟು ಜನ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದಾರೆ, ಎಷ್ಟು ಜನ ಇಷ್ಟಪಡ್ತಾರೆ ಅವರ ಒಂದು ಯೋಚನೆನ ಅಂತ ನಿಜವಾಗ್ಲೂ ಇದ್ರಲ್ಲಿ ಗೊತ್ತಾಗುತ್ತೆ. ತುಂಬಾ ನೋಡಿ ಎಷ್ಟೆಷ್ಟುದ್ದ ಲೈನೆಲ್ಲ ಬರೆದಿದ್ದಾರೆ. ಇನ್ನೊಬ್ಬರ ಬಗ್ಗೆ ನಾವು ಇಷ್ಟೊಂದನ್ನು ನಾವು ಯೋಚನೆ ಮಾಡಿ ಬರಿತೀವಿ ಅಂದರೆ ಅವರನ್ನು ನಾವು ಎಷ್ಟು ಇಷ್ಟಪಡ್ತೀವಿ ಅನ್ನೋದನ್ನು ಇಲ್ಲಿ ನೋಡ್ಬೋದು. ಇವತ್ತು ನಾವು ಹೋದಾಗ ಒಬ್ಬರು ನೋಡಿ ಅವ್ರಿಗೇನು ಬರೀಬೇಕು ಅಂತ ಗೊತ್ತಾಗದೆ ನನ್ನ ತೇಜಸ್ವಿ ಅಂತ ಒಂದೇ ಒಂದು ಲೈನ್ ಬರೆದಿದ್ರು. ಅದರಲ್ಲೇ ಅವರ ಫೀಲಿಂಗ್ನ ನಾವು ಅರ್ಥ ಮಾಡ್ಕೋಬೋದು. ಈಗ ನಮ್ಮ ಮನೆಯವರು ಕೂಡ ಬರೀತಾ ಇದ್ದಾರೆ. ಅವರು ಕೂಡ ತುಂಬಾ ಇಷ್ಟಪಡ್ತಾರೆ, ಇವರ ಬುಕ್ಸ್ಗಳನ್ನೆಲ್ಲ ಓದ್ತಾ ಇರ್ತಾರೆ. ಹಾಗಾಗಿ ಈಗ ಅವರು ಕೂಡ ಒಪಿನಿಯನ್ನ ಬರೀತಾ ಇದ್ದಾರೆ. ಅವರ ಮನೆ ಮುಂದೆನೇ ನೋಡಿ ಆ ಪಕ್ಷಿ ಗೂಡನ್ನ ಕಟ್ಕೊಂಡಿದೆ. ಇಷ್ಟು ಮ ಜನಗಳೆಲ್ಲ ಓಡಾಡುವಂಥ ಜಾಗದಲ್ಲಿ ಪಕ್ಷಿ ಬಂದು ಗೂಡು ಕಟ್ಕೊಂಡಿದೆ ಅಂದರೆ ಅವರು ಆ ಪಕ್ಷಿಗಳ ಜೊತೆ ಅವರ ಒಡನಾಟ ಹೇಗಿತ್ತು ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೋದು. ಆ ಮನೆ ಒಳಗಡೆ ಈ ಥರ ಕಾಣಿಸ್ತಿದೆ. ಅವರು ಕೂತು ನಿಂತು ಜೀವನ ಸಾಗಿಸಿರೋವಂಥ ಮನೆ ಇದು. ನಿಜವಾಗ್ಲೂ ಒಂಥರ ಬ್ಲೆಸ್ಡ್ ಅಂತ ಹೇಳ್ಬೋದು ನಾವು ಇವತ್ತು ನೋಡೋವಂಥ ಅವಕಾಶ ನಮಗೆ ಸಿಕ್ಕಿದ್ದಕ್ಕೆ. ಜೇನನ್ನ ಕೂಡ ಸಾಕ್ತಾಯಿದ್ರು ಅನಿಸುತ್ತೆ, ಆ ಪೆಟ್ಟಿಗೆ ಕೂಡ ಇತ್ತು ಅಲ್ಲಿ. ಓವರಾಲ್ ಆಗಿ ಹೊರಗಡೆಯಿಂದ ಮನೆ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಕೊಟ್ಟಿಗೆಹಾರದಲ್ಲಿ ಇವ್ರದ್ದು ಮ್ಯೂಸಿಯಂ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಅದನ್ನು ಕೂಡ ನೋಡೋಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಊಟದ ಟೈಮ್ ಆಗಿತ್ತು. ಇಷ್ಟು ದೂರ ಬಂದಮೇಲೆ ಇಲ್ಲಿ ಏನು ಸ್ಪೆಷಲಾಗಿ ಸಿಗುತ್ತೆ ಅದನ್ನು ತಿನ್ನಬೇಕು ಅಂದ್ಬಿಟ್ಟು ನೀರು ದೋಸೆ ಮತ್ತು ಕೆಲವರು ಇಡ್ಲಿ ತಗೊಂಡ್ರು. ತಿಂದ್ಕೊಂಡು ಈಗ ನಾವು ಮ್ಯೂಸಿಯಂ ಹತ್ರ ಹೋಗ್ತಾ ಇದ್ದೀವಿ. ಇದು ಗೌರ್ಮೆಂಟವರು ಅವರ ನೆನಪಿಗೆ ಅಂತ ಕಟ್ತಾ ಇರೋವಂಥದ್ದು. ಕಟ್ಟಿದ್ದಾರೆ, ಇನ್ನೂ ಒಳಗಡೆ ಎಲ್ಲ ಅರೇಂಜ್ ಮಾಡಿಲ್ಲ, ಕೆಲಸ ನಡೀತಾ ಇದೆ. ಅವರ ಕೆಲವೊಂದಷ್ಟು ಮೆಮೊರೀಸ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಪೇಂಟಿಂಗ್ಸು ಮತ್ತು ಅವರ ಕೆಲವೊಂದಷ್ಟು ವಸ್ತುಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಪೇಂಟಿಂಗ್ನ ಮಾಡಿದ್ದಾರೆ ಯಾರೋ ತೇಜಸ್ವಿ ಅವ್ರದ್ದು. ತುಂಬ ಪ್ರಶಾಂತವಾಗಿ ತುಂಬಾ ಪೀಸ್ಫುಲ್ಲಾಗಿ ಇರೋವಂಥ ಜಾಗ ಇದು.
ತೇಜಸ್ವಿ ಅವರು ತೆಗ್ದಿರೋವಂಥ ಕೆಲವೊಂದಷ್ಟು ಫೋಟೋಸು, ಪೇಂಟಿಂಗ್ಸು, ಹಾಗೆ ಬೇರೆಯವರು ಮಾಡಿರೋವಂಥ ಪೇಂಟಿಂಗ್ಸ್ ಎಲ್ಲ ಅಲ್ಲಿ ಹಾಕಿದ್ದಾರೆ. ಹಾಗೆ ಆ ಲೈಬ್ರರಿಯನ್ನು ಕೂಡ ಮಾಡಿದ್ದಾರೆ ಅಲ್ಲಿ. ಯಾರಾದರೂ ಓದೋದಕ್ಕೆ ಇಂಟ್ರೆಸ್ಟ್ ಇರೋ ಅಂಥವ್ರು ಹೋಗಿ ಅಲ್ಲಿ ಆರಾಮಾಗಿ ಕೂತ್ಕೊಂಡು ಆ ಬುಕ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ, ಓದ್ಕೊಂಡು ಕೂಡ ಬರ್ಬೋದು. ಆ ಹೋಮ್ ಸ್ಟೇ ಥರನೂ ಮಾಡೋ ಪ್ಲ್ಯಾನ್ ಇದೆ, ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಆ ಥರ ಅಂದರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಇದು ಆ ಲೈಬ್ರರಿಗೆ ಅಂತ ಮಾಡಿರೋ ಜಾಗ. ಅವರ ಬುಕ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ ಅಲ್ಲಿ. ಆ ಸೇಲ್ಗೂ ಕೂಡ ಕೊಡ್ತಾರೆ, ತಗೋಬೋದು. ಇಲ್ಲ ನಾವು ಅಲ್ಲೇ ಓದ್ತೀವಿ ಅಂದರೆ ಓದ್ಕೊಂಡು ಕೂಡ ಬರ್ಬೋದು. ಎಷ್ಟು ಚೆನ್ನಾಗಿ ಜಾಗನ ಮಾಡಿದ್ದಾರೆ. ಒಂದು ಕಡೆ ಎಲ್ಲ ನೇಚರ್ನು ಕೂಡ ನಾವು ಎಂಜಾಯ್ ಮಾಡ್ಬೋದು. ಅದ್ರ ಜೊತೆ ಆ ಬುಕ್ಸ್ಗಳು ಓದುವಂಥ ಹಾಬೀಸ್ ಇರೋರು ಕೂಡ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಈ ಜಾಗ ಮಾತ್ರ ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು. ಅಲ್ಲೇ ಇದ್ಬಿಡಬೇಕು ಅಂತ ಅನ್ನಿಸ್ತಿತ್ತು, ಆದರೆ ಅದು ಆಗಲ್ಲ. ಹಾಗೆ ಇಲ್ಲಿ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ಪಾತ್ರೆಗಳು, ಹಾಗೆ ಇನ್ನೂ ಕೆಲವೊಂದಷ್ಟು ವಸ್ತುಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ. ಒಂದಕ್ಕಿಂತ ಒಂದು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಈ ಥರದನ್ನೆಲ್ಲ ಇಲ್ಲಿ ಮ್ಯೂಸಿಯಂ ಥರ ಇಟ್ಟಿರೋದ್ರಿಂದ ನಮಗೆ ಈ ಥರ ಎಲ್ಲ ಇತ್ತು ಅಂತ ನಮ್ಮ ಮಕ್ಳಿಗೂ ತೋರ್ಸೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳು, ಹಾಗೆ ಈ ಥರ ಮರದ್ದು ಈ ಥರದ್ದೆಲ್ಲ ತುಂಬ ಚೆನ್ನಾಗಿದೆ. ಈ ಥರದ್ದೆಲ್ಲ ನಮ್ಮ ಕಡೆ ಈಗ ಯಾರೂ ಅಷ್ಟಾಗಿ ಯೂಸ್ ಮಾಡ್ತಿಲ್ಲ. ಇದೆಲ್ಲ ನೋಡೋದಕ್ಕೆ ಸಿಕ್ಕಿದ್ದು ನಿಜವಾಗ್ಲೂ ಖುಷಿ ಆಯಿತು.
ಇದು ಅರ್ಧ ಅರ್ಧ ಚಟಾಕು, ಇದು ಒಂದು ಚಟಾಕು, ಇದು ಅರ್ಪಾವು, ಇದು ಒಂದು ಪಾವು, ಇದು ಅಚ್ಚೇರು, ಇದು ಸೇರು, ಇದು ಮುನ್ಲಿಂಗೆ ಭತ್ತ ಕುಟವು.
ಹ್ಞೂ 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 ಹ್ಞೂ
ಇವು ಗೂಡೆ, ಇದು ಏನಾರ ತುಂಬೋದು.
ಅದೇ
ತರಕಾರಿ ತರಕಾರಿ ಇವು ದನಿಗೆ ಹಾಕೋದು, ಎತ್ಕ್ ಹಾಕೋದು ಕುಡಿಕೆ.
ಬಾಯಿಗೆ ಹಾಕೋದು.
ಬಾಯಿಗೆ ಹಾಕ್ತಾರಲ್ಲ ಗೇಯ್ವಾಗ ಅದು.
ಹ್ಞೂ
ಇದು ಬೆಲ್ಲದ ಅಚ್ಚಿನ ಮಣೆ, ಬೆಲ್ಲದ ಅಚ್ಚು ಹೊಡಿತಾರಲ್ಲ.
ಹ್ಞೂ ಸಕ್ಕರೆ ಹೆಚ್ಚು ಮಾಡೋದು.
ಅಲ್ಲ ಕಣೆ, ಬೆಲ್ಲದ ಅಚ್ಚು ಇದು.
ಹ್ಞೂ ಹ್ಞೂ
ಬೆಲ್ಲ ಕುಕ್ಕೆ ಅಂತ ಹೇಳಿ ಪುಟ್ ಕುಕ್ಕೆ ಅಂತ.
ಹ್ಞೂ ಇವೆಲ್ಲ ನಿಮ್ಮನೇಲೂ ಇತ್ತ ಅವಾಗ?
ಇದ್ರೊಳಗೆ ರಾ ಹ್ಞೂ, ರಾಗಿ ತುಂಬ್ಕೊಂಡು ರಾಗಿ ಹಾಕೊಂಡು ಬೀಸೋದು.
ಹಾಂ,
ಹ್ಞೂ
ಪೂಜೆ ಮಾಡೋದು.
ಇದು ಅಡಿಕೆ ಹಾಕೊಳ್ಳೋದು ಮನೆ.
ಅಜ್ಜಿ, ಅದೇನಜ್ಜಿ ಹಾವಿಂದು?
ಹಾವಿಂದು ಐದಡಿ ಸರ್ಪದ್ದು.
ಅಲ್ಲಿ ಲಿಂಗಾಯತ್ ಪೂಜೆ ಮಾಡೋದು, ಲಿಂಗಾಯತ್ ಪೂಜೆ ಮಾಡೋದು.
ಇದು ಬೀಸಕಲ್ಲು.
ರಾಗಿ ಕಲ್ಲು.
ನಾವಂತೂ ಈ ಥರ ವಸ್ತುಗಳನ್ನೆಲ್ಲ ಇದುವರೆಗೂ ನೋಡೇ ಇಲ್ಲ. ನಮ್ಮ ಅಜ್ಜಿ ಅವ್ರ ಕಾಲದಲ್ಲಿ ನಾವು ಕೂಡ ಈ ಥರ ವಸ್ತುಗಳನ್ನೆಲ್ಲ ಬಳಸ್ತಾ ಇದ್ವಿ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಿದ್ರು. ಈ ಥರ ಒಂದು ಗಡಿಯಾರ ನಮ್ಮ ಮನೆಯಲ್ಲಿತ್ತು, ನಮ್ಮ ತಾತ ತಂದಿದ್ರಂತೆ, ಅದೊಂದು ನೋಡಿದ್ವಿ ಅಷ್ಟೇ ನಾವು. ಈಗ ಮನೆಯವರು ಒಪಿನಿಯನ್ನ ಬರಿತಾ ಇದ್ದಾರೆ. ಇಲ್ಲೂ ಕೂಡ ನಮ್ಗೇನು ಅನ್ನಿಸ್ತು ಇಲ್ಲಿ ನೋಡಿ ಅಂತ ಬರೀರಿ ಅಂತ ಹೇಳಿದ್ರು, ಹಂಗಾಗಿ ಬರಿತಾಯಿದ್ರು. ಆ ಹೊರ್ಗಡೆ ಒಂದು ನಾಯಿ ಒಂದು ಐದಾರು ಮರಿಗಳನ್ನ ಹಾಕಿತ್ತು. ನನ್ನ ಮಕ್ಕಳು ನೋಡಿಬಿಟ್ಟು ಇಲ್ಲಿ ನಾಯಿ ಮರಿ ಬೇಕು ಅಂತ ಆಟ ಮಾಡ್ತಿದ್ರು. ಬೇಡ, ಇಲ್ಲಿಂದ ನಾವು ತಗೊಂಡೋಗೋಕ್ಕಾಗಲ್ಲ, ಹಾಗೆ ಅವು ಜೊತೆಯಲ್ಲಿರೋವನ್ನ ಬೇರೆ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಲಿ ಅಂದ್ಬಿಟ್ಟು ಬಿಟ್ಟಿದ್ವಿ. ಎಷ್ಟು ಕ್ಯೂಟಾಗಿ ಚೆನ್ನಾಗಿದ್ದಾವೆ. ಮೂರು ಕಪ್ಪುದು ಮತ್ತು ಮೂರು ಈ ಥರ ಕಲರ್ದು ಹಾಕಿತ್ತು. ಅಯ್ಯೋ,
ತಡಿ ತಡಿ, ತಿನ್ಲಿ.
ಅವಕ್ಕೆ ಬರಲ್ಲ ತಿನ್ನಕ್ಕೆ, ನಾನು ಹೇಳ್ದೆ
ತಡಿ ನೋಡೋಣ.
ತಿನ್ನಕ್ ಇಷ್ಟ.
ತಿನ್ನಕ್ಕೆ ಇಷ್ಟ ಗೊತ್ತಾ ಇಲ್ಲ.
ತಿನ್ನಕ್ಕೆ ಬರಲ್ಲ, ನಾನು ಹೇಳಿಲ್ವಾ? ಇನ್ನ ಹಾಲು ಕುಡಿಯೋ ಮರಿ.
ಅವಿನ್ನು ಅಲ್ಲೇ, ಅದೊಂದು ಅಲ್ಲೇ.
ಸ್ವಲ್ಪ ಹಾಲು ನಿಂತವೆ.
ತಡಿ ತಿಂತವೆ ನೋಡಿ.
ಹ್ಞೂ ಹ್ಞೂ
ಹಾಕು ಇನ್ನೊಂದು ತಿಂತವೆ, ಹಾಕುವ ಚೂರು ಹಾಕ.
ಸಣ್ಣ ಸಣ್ಣ.
ಸಣ್ಣ ಎಲ್ಲಿ ಎಲ್ಲಿ ಹಾಕ್ತೀಯ ಮತ್ತೆ?
ಹೆಂಗಾಡ್ತಾವ ನೋಡ.
ಆ ಮೂಲೆ ಕೂತಿರೋದು ಒಂದು ಕಾಕು.
ಅದು ಹಾಕ ಹಾಗೆ ಹಾಕಿದ್ದೀನಿ. ಅಜ್ಜಿ, ಇಟ್ಕೊಳ್ಳ.
ನಾವು ಬಿಸ್ಕೆಟ್ನ ತಿನ್ನಲ್ಲ ಅಂದ್ಕೊಂಡ್ವಿ, ಆದರೆ ಪಾಪ ಅವಕ್ಕೆ ಹೊಟ್ಟೆ ಹಶ್ವಾಗಿತ್ತು ಅನಿಸುತ್ತೆ, ತಿಂತಾಯಿದ್ವು. ಚಿಕ್ಕ ಮರಿಗಳು, ಅಲ್ಲಿ ಊಟದ ವ್ಯವಸ್ಥೆ ಅವಕ್ಕೆ ಹೇಗಿದೆ ಅಂತ ಗೊತ್ತಿಲ್ಲ. ನೋಡಿ, ಒಂದು ಬಿಸ್ಕೆಟ್ ಹಾಕಿದ್ದಕ್ಕೆ ಒಂದು ನಾಯಿ ಮರಿ ನಮ್ಮ ಹಿಂದೆನೇ ಬರ್ತಿತ್ತು. ಅದಕ್ಕೆ ಹೇಳೋದು ಮನುಷ್ಯನಿಗಿಂತ ಪ್ರಾಣಿಗಳೇ ಉತ್ತಮ ಅಂತ. ನಾವು ಅವಕ್ಕೆ ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಅವು ಎರಡರಷ್ಟು ಪ್ರೀತಿನ ನಮಗೆ ತೋರಿಸ್ತಾರೆ, ಆದರೆ ಮನುಷ್ಯರು ಆಗಲ್ಲ. ಅಲ್ಲಿಂದ ಈಗ ನಮ್ಮ ಜರ್ನಿ ಕಂಟಿನ್ಯೂ ಆಗ್ತಿದೆ. ನಿಜವಾಗ್ಲೂ ಈ ಥರ ಒಂದು ಪ್ಲೇಸ್ನ ವಿಸಿಟ್ ಮಾಡಿ ನಿಜವಾಗ್ಲೂ ನಮಗಂತೂ ಖುಷಿ ಆಯಿತು. ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಿಂದ ಈ ವಿಡಿಯೋನ ಮಾಡಿದ್ದೀನಿ. ನೆಕ್ಸ್ಟು ನಾವು ಎಲ್ಲಿಗೆ ಹೋದ್ವಿ ಅಂತ ಎಲ್ಲ ನೋಡಬೇಕು ಅಂದರೆ ನೆಕ್ಸ್ಟ್ ವೀಡಿಯೋಗೆ ನೀವು ವೆಯ್ಟ್ ಮಾಡಬೇಕು.
ಇವತ್ತಿನ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನೀವು ಯಾರಾದರೂ ಆ malenadu ಕಡೆ ಟ್ರಿಪ್ ಏನಾದರೂ ಹೋಗ್ತೀರಾ ಅಂದರೆ ಈ ಪ್ಲೇಸನ್ನು ಕೂಡ ಮಿಸ್ ಮಾಡದೆ ವಿಸಿಟ್ ಮಾಡಿ. ಮೂಡಿಗೆರೆ ಮತ್ತು ಕೊಟ್ಟಿಗೆಹಾರ ಮಧ್ಯದಲ್ಲಿ ಸಿಗುತ್ತೆ. ಗೂಗಲಲ್ಲಿ ಕೂಡ ಅಡ್ರೆಸ್ ಎಲ್ಲ ಸಿಗುತ್ತೆ. tejaswimane ಅಂತ ಹೊಡೆದ್ರೆ ಅಲ್ಲಿ ಅಡ್ರೆಸ್ಸು ಡೀಟೇಲ್ಸ್ ಎಲ್ಲ ಕೂಡ ಸಿಗುತ್ತೆ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ನಾನಿವಾಗ ಶೇರ್ ಮಾಡ್ತೀನಿ. ಈ ಪ್ಲೇಸ್ನ ಮೆಮೊರಿಯಾಗಿ ಇರಲಿ ಅಂತ ನಾವು ಕಲೆಕ್ಟ್ ಮಾಡ್ಕೊಂಡಂಥ ಫೋಟೋಸು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.